ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಶ್ರಾದ್ದ ಪಕ್ಷ ಅಥವಾ ಪಿತೃಪಕ್ಷವು ಬಹಳ ವಿಶೇಷವಾಗಿದೆ. ಪೂರ್ವಜರಿಗೆ ಶ್ರಾದ್ದ ಅಥವಾ ತರ್ಪಣವನ್ನು ಮಾಡದಿದ್ದರೆ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುವುದಿಲ್ಲ ಮತ್ತು ಪಿತೃದೋಷದಂತಹ ಸಮಸ್ಯೆಗಳು ಜೀವನದಲ್ಲಿ ಉದ್ಭವಿಸಲು ಪ್ರಾರಂಭವಾಗುತ್ತದೆ ಎಂಬ ನಂಬಿಕೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಿತೃಪಕ್ಷದಲ್ಲಿ ಪೂರ್ವಜರ ಶ್ರಾದ್ದ ಕರ್ಮವು ಭಾದ್ರಪದ ಪೂರ್ಣಿಮೆಯಿಂದ ಪ್ರಾರಂಭವಾಗುತ್ತದೆ. ಈ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣವನ್ನು ನೀಡುವುದರಿಂದ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯ ಆಶೀರ್ವಾದವು ಸಿಗುತ್ತದೆ. ಈ ಬಾರಿ ಅಂದರೆ 2025ರಲ್ಲಿ ಈ ಪಿತೃಪಕ್ಷ ಅಥವಾ ಶ್ರಾದ್ದ ಪಕ್ಷವು ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಂದು ಪ್ರಾರಂಭವಾಗುತ್ತದೆ. ಪಿತೃಪಕ್ಷವು ಕೊನೆಗೊಳ್ಳುವುದು ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ. ಒಟ್ಟಾರೆ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಂದು ಪಿತೃಪಕ್ಷ ಪ್ರಾರಂಭವಾಗಿ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರದಂದು ಕೊನೆಗೊಳ್ಳುತ್ತದೆ. ಒಟ್ಟು 15 ದಿನಗಳ ಕಾಲ ಈ ಪಿತೃಪಕ್ಷವು ಇರುತ್ತದೆ. ಶ್ರಾದ್ದ ಅಥವಾ ಪಿತೃಪಕ್ಷದ ದಿನಾಂಕಗಳು: ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಪೂರ್ಣಿಮಾ ಶ್ರಾದ್ದ, ಸೆಪ್ಟೆಂಬರ್ 8ನೇ ತಾರೀಕು ಸೋಮವಾರ ಪ್ರತಿಪದ ಶ್ರಾದ್ದ, ಸೆಪ್ಟೆಂಬರ್ 9ನೇ ತಾರೀಕು ಮಂಗಳವಾರ ದ್ವಿತೀಯ ಶ್ರಾದ್ದ, ಸೆಪ್ಟೆಂಬರ್ 10ನೇ ತಾರೀಕು ಬುಧವಾರ ತೃತೀಯ ಶ್ರಾದ್ದ, ಸೆಪ್ಟೆಂಬರ್ 10ನೇ ತಾರೀಕು ಬುಧವಾರ ಚತುರ್ಥಿ ಶ್ರಾದ್ದ, ಸೆಪ್ಟೆಂಬರ್ 11ನೇ ತಾರೀಕು ಗುರುವಾರ ಮಹಾಭರಣಿ ಮತ್ತು ಪಂಚಮಿ ಶ್ರಾದ್ದ, ಸೆಪ್ಟೆಂಬರ್ 12ನೇ ತಾರೀಕು ಶುಕ್ರವಾರ ಷಷ್ಠಿ ಶ್ರಾದ್ದ, ಸೆಪ್ಟೆಂಬರ್ 13ನೇ ತಾರೀಕು ಶನಿವಾರ ಸಪ್ತಮಿ ಶ್ರಾದ್ದ, ಸೆಪ್ಟೆಂಬರ್ 14ನೇ ತಾರೀಕು ಭಾನುವಾರ ಅಷ್ಟಮಿ ಶ್ರಾದ್ದ, ಸೆಪ್ಟೆಂಬರ್ 15ನೇ ತಾರೀಕು ಸೋಮವಾರ ನವಮಿ ಶ್ರಾದ್ದ, ಸೆಪ್ಟೆಂಬರ್ 16ನೇ ತಾರೀಕು ಮಂಗಳವಾರ ದಶಮಿ ಶ್ರಾದ್ದ, ಸೆಪ್ಟೆಂಬರ್ 17ನೇ ತಾರೀಕು ಬುಧವಾರ ಏಕಾದಶಿ ಶ್ರಾದ್ದ, ಸೆಪ್ಟೆಂಬರ್ 18ನೇ ತಾರೀಕು ಗುರುವಾರ ದ್ವಾದಶಿ ಶ್ರಾದ್ದ, ಸೆಪ್ಟೆಂಬರ್ 19ನೇ ತಾರೀಕು ಶುಕ್ರವಾರ ತ್ರಯೋದಶಿ ಶ್ರಾದ್ದ, ಸೆಪ್ಟೆಂಬರ್ 19ನೇ ತಾರೀಕು ಶುಕ್ರವಾರ ಮಾಘ ಶ್ರಾದ್ದ, ಸೆಪ್ಟೆಂಬರ್ 20ನೇ ತಾರೀಕು ಶನಿವಾರ ಚತುರ್ದಶಿ ಶ್ರಾದ್ದ, ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆ ಇರುತ್ತದೆ. ಈ ದಿನಗಳಲ್ಲಿ ಪಿತೃಪಕ್ಷದ ಆಚರಣೆಯನ್ನು ಮಾಡಬಹುದು. ಅದರಲ್ಲೂ ಗುರುವಾರ ಮತ್ತು ಬುಧವಾರದಂದು ಪಿತೃಪಕ್ಷವನ್ನು ಆಚರಣೆ ಮಾಡಬಾರದು. ಗುರುವಾರ ಮತ್ತು ಬುಧವಾರ ಬಿಟ್ಟು ಮಿಕ್ಕ ದಿನಗಳಲ್ಲಿ ಪಿತೃಪಕ್ಷದ ಆಚರಣೆಯನ್ನು ಮಾಡಬಹುದು. ನಿಮ್ಮ ಪಿತೃಗಳು ಅಥವಾ ಹಿರಿಯರು ಯಾವ ದಿನದಂದು, ಯಾವ ತಿಥಿಯೊಂದು ದೈವಾಧೀನರಾಗಿರುತ್ತಾರೋ ಅಥವಾ ತೀರಿ ಹೋಗಿರುತ್ತಾರೋ ಆ ತಿಥಿಯೊಂದು ಈ ಒಂದು ಪಿತೃಪಕ್ಷದಲ್ಲಿ ಪಿತೃಪೂಜೆಯನ್ನು ಮಾಡಬಹುದು. ಅವರು ತೀರಿ ಹೋಗಿರುವ ದಿನ ಅಥವಾ ತಿಥಿ ಗೊತ್ತಿಲ್ಲ ಎಂದರೆ ಅಥವಾ ಮರೆತು ಹೋಗಿದ್ದರೆ ಅಂಥವರು ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಹಿರಿಯರ ಪೂಜೆ ಅಥವಾ ಪಿತೃಪೂಜೆಯನ್ನು ನೆರವೇರಿಸಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರಲ್ಲಿ ಬರುವ ಪಿತೃಪಕ್ಷವು ಯಾವ ದಿನದಿಂದ ಯಾವ ದಿನದವರೆಗೂ ಇರುತ್ತದೆ, ಹಾಗೆ ಪಿತೃಪಕ್ಷದ ದಿನಾಂಕಗಳು ಯಾವುವು, ಯಾವ ದಿನ ಹಿರಿಯರ ಪೂಜೆಯನ್ನು ಮಾಡಬೇಕು, ಯಾವ ದಿನ ಮಾಡಬಾರದು, ಈ ಪಿತೃಪಕ್ಷದ ವಿಶೇಷತೆ ಏನು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.